Hate speech ಅಥವಾ ದ್ವೇಷ ಭಾಷಣದ ಬಿಲ್ ಅನ್ನ ಇವತ್ತು ಈ ಬಾರಿಯ ಅಧಿವೇಶನದಲ್ಲಿ ಮಂಡಿಸಲಾಯಿತು, ಚರ್ಚಿಸಲಾಯಿತು. ಇದೀಗ ಅಂಗೀಕಾರವನ್ನು ಕೂಡ ಪಡೆದುಕೊಳ್ಳಲಾಗಿದೆ. ಅಲ್ಲಿಗೆ ಬಿಲ್ ಪಾಸ್ ಆಗಿದೆ. ಇವತ್ತು ವಿರೋಧದ ನಡುವೆಯೂ ಕೂಡ ದ್ವೇಷ ಭಾಷಣ ನಿಯಂತ್ರಣ ಮಸೂದೆ ಪಾಸ್. ವಿಧಾನಸಭೆಯಲ್ಲಿ ವಿಧೇಯಕ ಅಂಗೀಕಾರ ಆಗಿದೆ. ಬಿಲ್ ಮಂಡಿಸಿ ಅಂಗೀಕಾರವನ್ನು ಪಡೆದುಕೊಂಡಿದ್ದಾರೆ ಗೃಹ ಸಚಿವರು. ಸದನದ ಬಾವಿಗಿಳಿದು ಬಿಜೆಪಿ ಶಾಸಕರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಬಿಲ್ನ ಪ್ರತಿಯನ್ನು ಹರಿದಾಕಿ ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಬಿಜೆಪಿಯನ್ನ ಕಟ್ಟಿ ಹಾಕಲು ತಂದಿರುವಂತ ಬಿಲ್ ಅನ್ನೋದು ಬಿಜೆಪಿಯ ವಾದ ಆಗಿತ್ತು. ಬಿಜೆಪಿ ನಾಯಕರ ಮಾತುಗಳಿಗೆ ಕಡಿವಾಣ ಹಾಕಬೇಕು, ಬಿಜೆಪಿ ನಾಯಕರು ಇತಿಹಾಸದ ಪ್ರಮಾದವನ್ನ, ಸತ್ಯವನ್ನ ಹೇಳುವುದನ್ನ ತಡೆಗಟ್ಟುವಂತ ಹುನ್ನಾರ ಅಂತ ಹೇಳಿ ಬಿಜೆಪಿ ಆಕ್ರೋಶವನ್ನು ವ್ಯಕ್ತಪಡಿಸ್ತು. ಬಿಜೆಪಿ ಅದಷ್ಟೇ ಆಕ್ರೋಶಭರಿತ ಮಾತುಗಳನ್ನು ಆಡ್ತಾ ಇದ್ರು ಕೂಡ ಕಾಂಗ್ರೆಸ್ ಇದನ್ನ ಸಮತೂಕವಾಗಿ ತೆಗೆದುಕೊಂಡಿದೆ. ಮಾತ್ರವಲ್ಲ, ಆ ಸದ್ದುಗದ್ದಲದ ನಡುವೆ ಅಂಗೀಕಾರವನ್ನು ಕೂಡ ಪಡೆದುಕೊಂಡಿದೆ.
ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು.
ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರು ಅವರು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ.
ಅಧ್ಯಕ್ಷ, ಗೃಹ ಸಚಿವರೇ, ಗೃಹ ಸಚಿವರೇ, ಒಂದ್ ನಿಮಿಷ ದಯಮಾಡಿ,
ಇವತ್ತು
ಒಂದ್ ನಿಮಿಷ ಒಂದ್ ನಿಮಿಷ
ದಯಮಾಡಿ ತಾವು ಈ ಏನು ಬಿಲ್ಲನ್ನು ನಾವು ತಂದಿದ್ದೇವೆ, ಇದನ್ನ ಪಾಸ್ ಮಾಡಿ ಕೊಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹತ್ತರ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎಂಟರಿಂದ ಹತ್ತರವರೆಗೆ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಿದೆ ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾದವು. ಮಾನ್ಯ ಸಚಿವರು,
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ದ್ವೇಷ ಭಾಷಣ
ಪ್ರಸ್ತಾವನೆ
ಅಂಗೀಕರಿಸಬೇಕೆಂದು ಕೋರ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷಗಳ ಅಪರಾಧಗಳ ಪ್ರತಿಬಂಧಕ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.
ತಿದ್ದುಪಡಿಯೊಂದಿಗೆ
home minister
ಪ್ರಸ್ತಾವವು ಅಂಗೀಕರಿಸುವ ವಿಧೇಯಕ ತಿದ್ದುಪಡಿಯೊಂದಿಗೆ ಅನುಮೋದನೆ ದೊರಕಿದೆ.
ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರು
ಗೃಹ ಸಚಿವರು, ಗೃಹ ಸಚಿವರು ಸರ್, ಗೃಹ ಸಚಿವರೇ ಸರ್, ಸರ್ ಅಧ್ಯಕ್ಷ, ಗೃಹ ಸಚಿವರೇ, ಗೃಹ ಸಚಿವರೇ ಒಂದ್ ನಿಮಿಷ ದಯಮಾಡಿ.
ಅವರು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು
ಒಂದ್ ನಿಮಿಷ ಒಂದ್ ನಿಮಿಷ
ಇದು
ಪ್ರಸ್ತಾವನೆ
ದೌರ್ಜನ್ಯ ಅಂಗೀಕರಿಸಬೇಕೆಂದು ಕೋರ್ತೇನೆ.
ಪ್ರಸ್ತಾವನೆ ಮಂಡಿಸಲಾಗಿದೆ.
ತಿದ್ದುಪಡಿ ತಿದ್ದುಪಡಿ.
ಈಗ
ದ್ವೇಷ ಭಾಷಣ ನಿಯಂತ್ರಣ ಅಥವಾ ಪ್ರತಿಬಂಧಕ ಕಾಯ್ದೆ ಇದು. ಇದನ್ನು ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿಯೇ ಬಿಜೆಪಿ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಇವತ್ತು ವಿಧಾನಸಭೆಯಲ್ಲಿ ಇದನ್ನು ಮಂಡಿಸಿದಾಗ, ಮತಕ್ಕೆ ಹಾಕಿದಾಗ ಬಿಲ್ ಪಾಸ್ ಆಗುತ್ತೆ ಅನ್ನುವ ಹಂತದಲ್ಲಿ ಬಿಜೆಪಿ ಅದನ್ನು ವಿರೋಧ ಮಾಡಿದೆ. ಮಾತ್ರವಲ್ಲ, ಆರ್ ಅಶೋಕ್ ಅವರ ಕೈಯಲ್ಲಿರುವಂಥ ಪೇಪರ್ ಪೀಸ್ಗಳನ್ನು ಎಸಿತಾ ಇರೋದನ್ನು ನೀವು ನೋಡಬಹುದು. ಬಿಲ್ನ ಪ್ರತಿಯನ್ನು ಹರಿದು ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ವಿಧಾನಸಭೆಯಲ್ಲಿ ಅಂಗೀಕಾರವನ್ನು ಪಡೆದುಕೊಂಡಿದೆ, ಯಾಕಂದ್ರೆ ಸಹಜವಾಗಿ ಸಂಖ್ಯಾ ಬಲ ವಿಧಾನಸಭೆಯಲ್ಲಿ ಹೊಂದಿದೆ ಸರ್ಕಾರ. ಆದರೆ ಇದೀಗ ವಿಧಾನ ಪರಿಷತ್ತಿಗೆ ಹೋದಾಗ ಅಲ್ಲಿಯೂ ಕೂಡ ಇದು ಶಕ್ತಿಯನ್ನು ಪಡೆದುಕೊಳ್ಳುತ್ತಾ ಅಥವಾ ಬಲವನ್ನು ಪಡೆದುಕೊಳ್ಳುತ್ತಾ ಪಾಸ್ ಆಗುತ್ತಾ, ಅಲ್ಲಿ ಕೂಡ ತಿಣುಕಾಡಬೇಕಾದಂಥ ಪರಿಸ್ಥಿತಿ ಸರ್ಕಾರಕ್ಕಿದೆಯಾ ಅಂತ ಹೇಳಿ.
ದಶರಥ್, ಇವತ್ತು ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಉಳಿದಿರುವಂಥದ್ದು ಕೇವಲ ಒಂದು ದಿನ ಮಾತ್ರ. ಕಳೆದ ಏಳು ದಿನಗಳ ಕಲಾಪ ಸಾಮಾನ್ಯ ಚರ್ಚೆಗಳಿಗಷ್ಟೇ ಮೀ ಮೀಸಲಾಗಿತ್ತು. ಯಾವುದೇ ಸದ್ದುಗದ್ದಲ ಇರಲಿಲ್ಲ, ಸೈಲೆಂಟ್ ಆಗಿ ಸಾಗಿತ್ತು. ಆದರೆ ನಿನ್ನೆಯಿಂದ ಗೃಹಲಕ್ಷ್ಮಿ ಯೋಜನೆ ಬಾಕಿ ಹಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ಶುರುವಾಯಿತು. ಸದನದಲ್ಲಿ ಸಾಕಷ್ಟು ಕಾವು ಹೆಚ್ಚಾಗ್ತಾ ಇದೆ. ಇವತ್ತು ಕೂಡ ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸದನದಲ್ಲಿ ಬಿಸಿ ಬಿಸಿ ವಾತಾವರಣ ನಿರ್ಮಾಣ ಆಯಿತು. ಯಾಕೆಂದರೆ ದ್ವೇಷ ಭಾಷಣದ ಬಿಲ್ಲನ್ನು ಕಳೆದ ಎರಡು ದಿನಗಳ ಹಿಂದೆ ಪರಮೇಶ್ವರ್ ಅವರು ಮಂಡನೆ ಮಾಡಿದ್ರು. ಕರಾವಳಿ ಭಾಗದಲ್ಲಿ ಪದೇ ಪದೇ ಕೋಮು ಸಂಘರ್ಷ ಆಗ್ತಾ ಇದೆ, ಕೋಮು ಸಂಘರ್ಷದಿಂದಾಗಿ ಅಲ್ಲಿ ಸಾವು ನೋವುಗಳು ಸಂಭವಿಸ್ತಾ ಇದೆ, ಇದಕ್ಕೆ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಪ್ರವೋಕ್ ಮಾಡುವಂಥ ಪ್ರಯತ್ನಗಳಾಗ್ತಾ ಇದೆ ಅನ್ನುವಂಥ ಕಾರಣಕ್ಕೆ ಅದನ್ನು ನಿಯಂತ್ರಣಕ್ಕೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಬಿಲ್ಲನ್ನು ಸರ್ಕಾರ ತರೋದಕ್ಕೆ ಹೊರಟಿದೆ. ಸೊ ಬಿಲ್ಲನ್ನು ಸದನದಲ್ಲಿ ಪಾಸ್ ಮಾಡ್ಕೊಳ್ಬೇಕು, ಹಾಗಾಗಿ ಮಂಡನೆಯನ್ನು ಮಾಡಲಾಗಿತ್ತು. ಇಲ್ಲಿಯವರೆಗೆ ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿರಲಿಲ್ಲ. ಇವತ್ತು ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ಲಾಯಿತು. ಬಿಲ್ನಲ್ಲಿ ನಾವು ಏನೆಲ್ಲ ಅಂಶಗಳನ್ನು ತಂದಿದ್ದೇವೆ, ಏನಿದೆ ಅದರಲ್ಲಿ ಶಿಕ್ಷೆಯ ಪ್ರಮಾಣ, ದಂಡದ ಪ್ರಮಾಣ ಎಲ್ಲವನ್ನೂ ಕೂಡ ಪರಮೇಶ್ವರ್ ಅವರು ವಿವರಣೆಯನ್ನು ಕೊಡ್ತಾ ಇದ್ರು. ನಂತರ ಪ್ರತಿಪಕ್ಷ ನಾಯಕರಿಗೂ ಕೂಡ ಉತ್ತರವನ್ನು ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಯಿತು. ಆ ಆಕ್ಷೇಪಗಳಿದ್ರೆ ನೀವು ಕೂಡ ತಿಳಿಸಬಹುದು ಅಂತೇಳಿ. ಆಗ ಅಶೋಕ್ ಅವರ ದ್ವೇಷ ಭಾಷಣದ ಬಗ್ಗೆ ಬಹಳ ತಾಳ್ಮೆಯಿಂದಲೇ ಅವರು ಆಕ್ಷೇಪಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ನೀವು ಯಾವ ಕಾರಣಕ್ಕಾಗಿ ತಂದಿದ್ದೀರಿ ಮತ್ತೆ ಅದರಲ್ಲಿ ಏನಿದೆ ಎಲ್ಲವನ್ನು ಕೂಡ ನಮಗೆ ಗೊತ್ತಿದೆ ಅಂತೇಳಿ ಅವರು ಕೂಡ ಅದಕ್ಕೆ ಆಕ್ಷೇಪಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಏಕಾಏಕಿ ಸಚಿವ ಬೈರತಿ ಸುರೇಶ್ ಅವರು ಮಧ್ಯಪ್ರವೇಶವನ್ನ ಮಾಡ್ತಾರೆ. ಕರಾವಳಿ ಭಾಗದಲ್ಲಿ ನೀವು ಬೆಂಕಿಯನ್ನು ಹಚ್ಚುತ್ತಾ ಇದ್ದೀರಿ ಅಂತೇಳಿ ಬಿಜೆಪಿ ನಾಯಕರನ್ನ ಕೆಣಕ್ತಾರೆ. ಆ ಸಂದರ್ಭದಲ್ಲಿ ಕರಾವಳಿ ಭಾಗದ ಬಿಜೆಪಿ ಶಾಸಕರು ಬೈರತಿ ಸುರೇಶ್ ಅವರ ವಿರುದ್ಧ ತಿರುಗಿ ಬೀಳ್ತಾರೆ. ನಂತರ ಶಿವಮೊಗ್ಗ ಶಾಸಕರಾಗಿರುವಂತಹ ಚನ್ನಬಸಪ್ಪ ಅವರು ಕೂಡ ತಿರುಗಿ ಬೀಳ್ತಾರೆ. ಆ ಸಂದರ್ಭದಲ್ಲಿ ಚನ್ನಬಸಪ್ಪ ಹಾಗೆ ಬೈರತಿ ಸುರೇಶ್ ಅವರ ನಡುವೆ ಪರಸ್ಪರ ವಾಕ್ಸಮರಗಳು ಕೂಡ ಹೆಚ್ಚಾಗತ್ತೆ. ವೈಯಕ್ತಿಕವಾಗಿ ನಿಂದನೆಗಳು ಕೂಡ ಅಲ್ಲಿ ಶುರುವಾಗತ್ತೆ. ಯಾವಾಗ ಈ ಬಿಲ್ಲನ್ನ ಪಾಸ್ ಮಾಡೋದಕ್ಕೆ ಸ್ಪೀಕರ್ ಅವರು ಮುಂದಾಗ್ತಾರೆ, ಆ ಸಂದರ್ಭದಲ್ಲಿ ಬಿಜೆಪಿ ಶಾಸಕರು ಮತ್ತು ಜೆ ಡಿ ಎಸ್ ಶಾಸಕರು ಇಬ್ಬರೂ ಕೂಡ ಸದನದ ಬಾವಿಗೆ ಇಳಿದು ಪ ಪ್ರತಿಭಟನೆಯನ್ನ ಮಾಡ್ತಾರೆ, ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾರೆ. ಆದರೂ ಕೂಡ ಆ ಸಂದರ್ಭದಲ್ಲಿ ಸ್ಪೀಕರ್ ಅವರು ಆ ಬಿಲ್ಲನ್ನ ಅಂಗೀಕಾರಕ್ಕೆ ಕೊಡ್ತಾರೆ, ಬಿಲ್ಲನ್ನ ಪಾಸ್ ಮಾಡಲಾಗತ್ತೆ. ತದನಂತರ ಕಲಾಪವನ್ನ ಮುಂದೂಡಲಾಗತ್ತೆ. ನಂತರ ಕಲಾಪ ಮುಂದುವರಿದ ನಂತರ ಮತ್ತೆ ಬಿಜೆಪಿ ನಾಯಕರು ನಮಗೆ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ, ಇದು ಮಹತ್ವದ ಬಿಲ್ಲು, ಸಮಗ್ರವಾಗಿ ಚರ್ಚೆಗಳಾಗಬೇಕು, ಚರ್ಚೆಯನ್ನ ಮಾಡದೆ ನೀವು ಬಿಲ್ ಪಾಸ್ ಮಾಡಿದ್ದೀರಿ ಅನ್ನುವಂಥ ಆಕ್ಷೇಪಗಳನ್ನ ಎತ್ತುತ್ತಾರೆ. ಸಲಹೆಗಳನ್ನ ನಾವು ಈ ವಿಚಾರ ಈಗ ಹೇಗಿದ್ರು ನೀವು ಪಾಸ್ ಮಾಡಿಬಿಟ್ಟಿದ್ದೀರಿ, ನಂತರ ಕೂಡ ನಿಮಗೆ ಬಹುಮತ ಇದೆ, ಪಾಸ್ ಮಾಡಬಹುದು, ಮುಂದೆ ನಾವು ಕಾನೂನು ಹೋರಾಟದ ಮೂಲಕ ಸುಪ್ರೀಂ ಕೋರ್ಟ್ಗೆ ಹೋಗ್ತೇವೆ, ನಂತರ ರಾಜಭವನ ಇದೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟು ನಮಗೆ ಚರ್ಚೆಗಾದರೂ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು, ಮರುಪರಿಶೀಲನೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾರೆ. ಹಾಗಾಗಿ ಈಗ ಸ್ಪೀಕರ್ ಅವರು ಕೂಡ ಇದು ಅವಕಾಶ ಕೊಡೋದಕ್ಕೆ ಸಾಧ್ಯ ಇದೆಯಾ ಹೇಗೆ, ನಿಯಮಾವಳಿಗಳಲ್ಲಿ ಏನಾದರೂ ಅದರ ಅದರ ಬಗ್ಗೆ ತಿಳಿಸಿದ್ದಾರಾ, ಇದರ ಬಗ್ಗೆ ನಾವು ಗಮನವನ್ನು ಹರಿಸಿ ನಂತರ ಇದರ ಬಗ್ಗೆ ಅವಕಾಶವನ್ನು ಮಾಡಿಕೊಡ್ತೇನೆ ಅಂತೇಳಿ ಕಲಾಪವನ್ನು ಮತ್ತೆ ಹತ್ತು ನಿಮಿಷಗಳ ಕಾಲ ಮುಂದಕ್ಕೆ ಹಾಕ್ತಾರೆ. ಈಗ ಮತ್ತೆ ಕಲಾಪ ಈಗ ಶುರುವಾಗ್ತಿದ್ದಾಗೆ ಮತ್ತೆ ಬಿಜೆಪಿ ನಾಯಕರು ಇದನ್ನ ಚರ್ಚೆಗೆ ಪಟ್ಟು ಹಿಡಿಯಲಿದ್ದಾರೆ. ಆ ಸಂದರ್ಭದಲ್ಲಿ ಸ್ಪೀಕರ್ ಅವಕಾಶ ಕೊಡ್ತಾರಾ ಹೇಗೆ ನೋಡ್ಬೇಕಾಗತ್ತೆ. ಮತ್ತೊಂದು ಕಡೆ ಈಗ ಸದನದಲ್ಲಿ ಬಿಲ್ ಪಾಸ್ ಆಗಿರೋದ್ರಿಂದ ಸಹಜವಾಗಿ ಈಗ ವಿಧಾನ ಪರಿಷತ್ನಲ್ಲಿ ಕೂಡ ಬಿಲ್ಲನ್ನ ಮಂಡನೆ ಮಾಡಬೇಕಾಗತ್ತೆ, ಅಲ್ಲಿ ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ, ಅಲ್ಲೂ ಕೂಡ ಅದು ಪಾಸ್ ಆಗಬೇಕಾಗತ್ತೆ. ಆ ನಂತರ ರಾಜ್ಯಪಾಲರ ಸಹಿಗೆ ಅದನ್ನ ಕಳಿಸ್ಬೇಕಾಗತ್ತೆ. ಆ ನಂತರ ಸಹಿ ಬಿದ್ದ ಮೇಲೆ ಅದು ಕಾಯ್ದೆಯಾಗಿ ಹೊರಗಡೆ ಬರುತ್ತೆ. ಆದ್ರೆ ಈಗ ವಿಧಾನ ಪರಿಷತ್ನಲ್ಲಿ ಸಂಖ್ಯಾಬಲ ಇಲ್ಲ, ಬಹುಮತ ಇಲ್ಲ ಕಾಂಗ್ರೆಸ್ಗೆ. ಆಗ ಈಗ ಸಮಬಲ ಇರೋದ್ರಿಂದ ಮೂವತ್ತೇಳು ಮೂವತ್ತೇಳು ಸಮಬಲ ಇರೋದ್ರಿಂದ ಸಹಜವಾಗಿ ಸಾಕಷ್ಟು ಕುತೂಹಲಗಳು ಕೂಡ ಇದೆ. ಬಿಲ್ಲಲ್ಲಿ ಪಾಸ್ ಮಾಡಲಾಗತ್ತಾ ಅಥವಾ ಹೇಗೆ ಅನ್ನುವಂಥದ್ದನ್ನ ಸದನಕ್ಕೆ ಮೇಲ್ಮನೆಗೆ ಹೋದ ನಂತರ ಅದು ಗೊತ್ತಾಗತ್ತೆ ದಶರಥ್. ಯಾಕೆಂದ್ರೆ ಎರಡೂ ಕಡೆ ಸಮಬಲ ಇರೋದ್ರಿಂದ ಸಹಜವಾಗಿ ಹೆಚ್ಚಿನ ಶಾಸಕರು ಯಾವ ಕಡೆ ಮತವನ್ನ ಹಾಕ್ತಾರೆ ಆಗ ಆ ಬಿಲ್ ಆ ಕಡೆ ಪಾಸ್ ಆಗತ್ತೆ. ಒಂದು ವೇಳೆ ವಿರುದ್ಧವಾಗಿ ಮತಗಳು ಬಿದ್ದಿದ್ದೆ ಆದ್ರೆ ಆಗ ಬಿಲ್ಲಲ್ಲಿ ಕೆಳಗಡೆ ಬೀಳುತ್ತೆ, ನಂತರ ಮತ್ತೆ ವಿಧಾನಸಭೆಗೆ ಆ ಬಿಲ್ಲನ್ನು ತರಬೇಕಾಗತ್ತೆ, ಇಲ್ಲಿ ಅದನ್ನ ಪಾಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಮೇಲ್ಮನೆಯಲ್ಲಿ ಇದು ಹೇ ಏನಾಗತ್ತೆ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ. ಆದ್ರೆ ವಿಧಾನಸಭೆಯಲ್ಲಿ ಈಗ ಬಿಲ್ ಪಾಸ್ ಆಗಿದೆ Dasharath.
Yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.